ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯ ಎಂಟು ಅಭಿಮನ್ಯು ಪರಾಕ್ರಮ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಜನಪ ರಾಜ, ಅಂಘ್ರಿ ಪಾದ, ಮಣಿ ನಮಸ್ಕರಿಸು, ಬೆಸಸು ಅಪ್ಪಣೆ ಮಾಡು, ಬೊಪ್ಪ ತಂದೆ, ಆಹವ ಯುದ್ಧ, ಭೇದನ ಮುರಿಯುವುದು, ಅನುವರ ಯುದ್ಧ, ಕೃತಾಂತ ಯಮ, ಅಹಿತರು ಹಿತವಲ್ಲದವರು, ವೈರಿಗಳು, ಕಾಳಗ ಯುದ್ಧ, ಹಸುಳೆ ಮಗು, ಅದಟು ಪರಾಕ್ರಮ ಶೌರ್ಯ, ಘನ ದೊಡ್ಡ, ಶಿಶು ಮಗು, ಕಾದುವರು ಯುದ್ಧ ಮಾಡುವರು, ಅಸಮಬಲ ಸಮಾನವಲ್ಲದ ಶಕ್ತಿ ಉಳ್ಳವರು, ಎಸುಗೆ ಬಾಣ ಪ್ರಯೋಗ, ಸೈರಿಸು ತಡೆದುಕೊಳ್ಳು, ಆಪೆ ಸಮರ್ಥನಾಗುವೆ, ತೊರೆ ನದಿ ಹೊಳೆ, ಮರೀಚಿ ಮೃಗಜಲ, ಹರುಗೋಲ ನಾವೆ ದೋಣಿ, ಲೆಪ್ಪ ವಿಗ್ರಹಗಳನ್ನು ಮಾಡಲು ಬಳಸುವ ಎರಕ, ಉರಗ ಹಾವು, ಕೊಡನ ಮಗ ದ್ರೋಣ, ಕುಮಂತ್ರ ಮೋಸದ ಆಲೋಚನೆ, ದಂಡು ಸೈನ್ಯ, ಅಂಜು ಹೆದರು, ವೆಗ್ಗಳ ಅತಿಯಾಗಿ, ಅಮ್ಮೆ ಸಾಧ್ಯವಿಲ್ಲ, ವೈರಿ ಶತ್ರು, ವ್ಯೂಹ ಸೈನ್ಯವನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ನಿಲ್ಲಿಸುವ ಕ್ರಮ, ಅಸದಳ ಅಸಾಧ್ಯ ಅತಿಶಯ, ಇಂದುಧರ ಚಂದ್ರನನ್ನು ಧರಿಸಿರುವವ ಶಿವ, ಅಡಹಾಯ್ದರು ಮೇಲೆ ಬಿದ್ದು ಬಂದರು, ಸಮರ ಯುದ್ಧ, ಬೆಮರು ಬೆವರು, ವಹ್ನಿಜ್ವಾಲೆ ಬೆಂಕಿಯ ಜ್ವಾಲೆ, ಹಿಮ ಚಳಿಗಾಲ ಮಂಜಿನ ಹನಿ, ಅಂಜು ಹೆದರು, ಮಂಜು ಇಬ್ಬನಿ, ಮೇಲುಗಾಳೆಗ ಸ್ಪರ್ಧಾತ್ಮಕವಾದ ಯುದ್ಧ, ದುಗುಡ ಚಿಂತೆ, ಆತಂಕ, ನಿಮ್ಮಡಿ ಆಲಿ ನಿಮ್ಮ ಕಣ್ಣುಗಳಿಗೆ, ಔತಣ ವಿಶೇಷ ಭೋಜನ, ಇಕ್ಕು ಇಡು ಬಡಿಸು, ಒರಸಿ ನಾಶ ಮಾಡಿ, ರಿಪುಬಲ ವೈರಿ ಸೈನ್ಯ, ಅರಿಬಲ ವೈರಿ ಸೈನ್ಯ, ಖಂಡಿಗೆಳೆ ನಾಶಪಡಿಸು, ಮೋಹರ ಸೈನ್ಯ, ನೇಮ ಅಪ್ಪಣೆ, ಆಹವ ಯುದ್ಧ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಹೇಳುವುದೇನು? ಉತ್ತರ, ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಕಾಳಗಕ್ಕೆ ನನ್ನನ್ನು ಕಳಿಸಲು ಅಪ್ಪಣೆ ಮಾಡು ತಂದೆ ಎಂದು ಹೇಳಿದನು. ಎರಡನೇ ಪ್ರಶ್ನೆ, ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯ ಏನು ಹೇಳುತ್ತಾನೆ? ಉತ್ತರ, ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯನು ಅವನಿಗೆ ಯುದ್ಧ ಮಾಡುವವರು ಅಸಮಬಲರು, ಅವರ ಬಾಣ ಪ್ರಯೋಗವನ್ನು ನೀನು ಹೇಗೆ ತಡೆದುಕೊಳ್ಳಬಲ್ಲೆ ಎಂದು ಹೇಳುತ್ತಾನೆ. ಮುಂದಿನ ಪ್ರಶ್ನೆ, ಧರ್ಮರಾಯನ ಮಾತಿಗೆ ಅಭಿಮನ್ಯು ಕೊಡುವ ಉತ್ತರವೇನು? ಉತ್ತರ, ಧರ್ಮರಾಯನ ಮಾತಿಗೆ ಅಭಿಮನ್ಯು ಗಾಳಿ ಬೆಮರುವುದಿಲ್ಲ, ಬೆಂಕಿಯ ಜ್ವಾಲೆ ಹಿಮಕ್ಕೆ ಹೆದರುವುದಿಲ್ಲ, ನನ್ನನ್ನು ಬಾಲಕನೆಂದು ಪರಿಗಣಿಸದೆ ಆತಂಕ ಮಾಡಿಕೊಳ್ಳದೆ ಅಪ್ಪಣೆ ಕೊಡಿ. ನಿಮ್ಮಡಿಯಾಲಿಗಳಿಗೆ ಶತ್ರುಗಳನ್ನು ಸಾಯಿಸಿ ಔತಣ ಇಕ್ಕುವೆನು ಎಂದು ಹೇಳುತ್ತಾನೆ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಲೆಪ್ಪದುರುಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಎಂದರೇನು? ಉತ್ತರ, ನಿಜವಾದ ಹಾವನ್ನು ಹಿಡಿಯಲು ಗರುಡ ಮಂತ್ರದ ಅವಶ್ಯಕತೆ ಇದೆಯೇ ಹೊರತು ಎರಕದ ಹಾವನ್ನು ಹಿಡಿಯಲು ಅಲ್ಲ. ಅಂದರೆ ಅಭಿಮನ್ಯುವಿನ ದೃಷ್ಟಿಯಲ್ಲಿ ಕೌರವ ಸೇನೆ ಕೇವಲ ಎರಕದ ಹಾವು ಇದ್ದಂತೆ.
ಮುಂದಿನ ಪ್ರಶ್ನೆ, ನಿಮ್ಮ ಆಲಿಗಳಿಗೆ ಏನು ಇಕ್ಕುವೆ ಎಂದು ಅಭಿಮನ್ಯು ಹೇಳುತ್ತಾನೆ? ಉತ್ತರ, ನಿಮ್ಮ ಆಲಿಗಳಿಗೆ ವೈರಿ ಸೈನ್ಯವನ್ನು ನಾಶ ಮಾಡಿ ಔತಣ ಇಕ್ಕುವೆ ಎಂದು ಅಭಿಮನ್ಯು ಧರ್ಮರಾಯನಿಗೆ ಹೇಳುತ್ತಾನೆ. ಮುಂದಿನ ಪ್ರಶ್ನೆ, ವೈರಿ ವ್ಯೂಹದೊಳಗೆ ಇರುವ ವೀರರು ಯಾರು? ಉತ್ತರ, ವೈರಿ ವ್ಯೂಹದೊಳಗೆ ಇರುವ ವೀರರು ಕೃಪಾಚಾರ್ಯ, ದ್ರೋಣಾಚಾರ್ಯ, ಕರ್ಣ, ಭೂರಿಶ್ರವ ಹಾಗೂ ಜಯದ್ರಥ. ಮುಂದಿನ ಭಾಗ, ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಮೊದಲನೆಯ ವಾಕ್ಯ, ಶಿಶು ನೀನೆಲೆ ಮಗನೇ ಕಾದುವವರ ಸಮಬಲರು ಕಣ. ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದನು. ಎರಡನೇ ವಾಕ್ಯ, ಕೊಡನ ಮಗನ ಕುಮಂತ್ರದೊಡ್ಡಿನ ಕಡಿತ ಕಾನಂಜುವೆನೆ. ಈ ಮಾತನ್ನು ಅಭಿಮನ್ಯು ಧರ್ಮರಾಯನಿಗೆ ಹೇಳಿದನು. ಮೂರನೇ ವಾಕ್ಯ, ನೀ ಗೆಲುವಂದವೆಂತೈ ಸಮರವಿದು ಸಾಮಾನ್ಯವಲ್ಲೆಂದ. ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದನು. ಮುಂದಿನ ವಾಕ್ಯ, ಬಾಲನಿವನೆನ್ನದಿರು ದುಗುಡವ ತಾಳಲಾಗದು ಬೊಪ್ಪ. ಈ ಮಾತನ್ನು ಅಭಿಮನ್ಯು ಧರ್ಮರಾಯನಿಗೆ ಹೇಳಿದನು. ಮುಂದಿನ ಭಾಗ, ಆ ಪಟ್ಟಿಯಲ್ಲಿನ ಪದಗಳಿಗೆ ಆ ಪಟ್ಟಿಯಲ್ಲಿ ಅರ್ಥ ನೀಡಲಾಗಿದೆ. ಪಟ್ಟಿಗಳ ಪದಗಳನ್ನು ಹೊಂದಿಸಿ ಬರೆಯಿರಿ. ಆ ಪಟ್ಟಿ, ಆ ಪಟ್ಟಿ. ಅದಟು ಪರಾಕ್ರಮ, ಸೈರಿಸಲಾಪೆ ತಡೆದುಕೊಳ್ಳಲು ಸಾಧ್ಯ, ಅಮ್ಮೆನು ಸಾಧ್ಯವಾಗುವುದಿಲ್ಲ, ಅಸದಳ ಅಸಾಧ್ಯ, ಖಂಡಿಗೆಳೆ ನಾಶ ಮಾಡು, ನೇಮ ಅಪ್ಪಣೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.